ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನಾವು ಕಳೆದ ಬಾರಿ ಕೇರಳದಲ್ಲಿ ಸಿಲುಕಿದ್ದ ಬ್ರಿಟನ್ ಯುದ್ಧ ವಿಮಾನದ ಬಗ್ಗೆ ಹೇಳಿದ್ವಿ. ಅದರ ಕತೆ ಏನಾಯಿತು ಅಂತ ಇವತ್ತು ನೋಡೋಣ. ಒಂದು ತುರ್ತು ಲ್ಯಾಂಡಿಂಗ್, ಸರಿಪಡಿಸಲಾಗದ ತಾಂತ್ರಿಕ ದೋಷ, ಕೇರಳ ಪ್ರವಾಸೋದ್ಯಮ ಇಲಾಖೆಯ ಕ್ರಿಯೇಟಿವ್ ಜಾಹೀರಾತು ಹಾಗೂ ಈಗ ಇದನ್ನ ಹೊತ್ತೊಯ್ಯಲು ಬರ್ತಾ ಇರುವ ದೈತ್ಯ ವಿಮಾನ, ಇದು ಇದರ ಈಗಿನ ಹೊಸ ಅಪ್ಡೇಟ್. ಇದೀಗ ಕೇವಲ ಒಂದು ವಿಮಾನದ ಕಥೆಯಾಗಿ ಉಳಿದಿಲ್ಲ, ಬದಲಿಗೆ ತಂತ್ರಜ್ಞಾನ, ರಾಜತಾಂತ್ರಿಕತೆ ಮತ್ತು ಅನಿರೀಕ್ಷಿತ ತಿರುವುಗಳ ಒಂದು ರೋಚಕ ಸಂಗಮವಾಗಿ ಬದಲಾಗಿದೆ. ಅದೇನು? ಅದನ್ನ ನೋಡೋದಿಕ್ಕೂ ಮೊದಲು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಫ್ ತರ್ಟಿ ಫೈವ್ ಹೇಳಬೇಕು ಅಂದರೆ ಇದು ಜಗತ್ತಿನ ಅತ್ಯಾಧುನಿಕ, ಅತ್ಯಂತ ದುಬಾರಿ ಮತ್ತು ವಿನಾಶಕಾರಿ ಯುದ್ಧ ವಿಮಾನಗಳಲ್ಲಿ ಒಂದು. ಕಣ್ಣೆದುರೇ ಕ್ಷಣಾರ್ಧದಲ್ಲಿ ಅದೃಶ್ಯವಾಗುವ ಶಕ್ತಿ ಹೊಂದಿರುವ Stealth Fighter ಜೆಟ್. ಆಗಸದಲ್ಲಿ ಇದರ ಘರ್ಜನೆ ಕೇಳಿದ್ರೆ ಶತ್ರುಗಳ ಎದೆಯಲ್ಲಿ ನಡುಕ ಶುರುವಾಗುತ್ತೆ. ಅಂಥ ಭಯಾನಕ ಅಮೇರಿಕನ್ ಮೇಡ್ ವಿಮಾನ ಇದು. ಆದರೆ ಇದೇ ದೈತ್ಯ ಲಾಕ್ಹೀಡ್ ಮಾರ್ಟಿನ್ ನಿರ್ಮಿತ ಶಕ್ತಿಶಾಲಿ ವಿಮಾನ ಕಳೆದ ಹತ್ತೊಂಬತ್ತು ದಿನಗಳಿಂದ ಭಾರತದ ಒಂದು ಮೂಲೆಯಲ್ಲಿ ಮೌನವಾಗಿ ನಿಂತಿದೆ. ಬ್ರಿಟನ್ ರಾಯಲ್ ನೇವಿಗೆ ಸೇರಿದ ಈ F thirty five B stealth fighter jet ಕೇರಳದ ತಿರುವನಂತಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಗಾಳಿ ಮಳೆಗೆ ಮುದುಡಿ ಕೂತಿದೆ. ಜೂನ್ ಹದಿನೈದರಂದು ಇದು ಇಂಡೋ ಪೆಸಿಫಿಕ್ ಸಾಗರದಲ್ಲಿದ್ದ H M S Prince of Wales ವಿಮಾನವಾಹಕ ನೌಕೆಗೆ ಮರಳಬೇಕಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಕೇರಳದಲ್ಲಿ ತುರ್ತು ಭೂಸ್ಪರ್ಶ ಮಾಡಿತ್ತು. ಪ್ರತಿಕೂಲ ಹವಾಮಾನ, ತಾಂತ್ರಿಕ ದೋಷ ಮತ್ತು ಇಂಧನ ಕೊರತೆಯ ಕಾರಣ ಎನ್ನಲಾಗ್ತಿದೆಯಾದರೂ ನಿಖರ ಕಾರಣ ನಿಗೂಢವಾಗಿಯೇ ಉಳ್ಕೊಂಡಿದೆ. ಪೈಲಟ್ ಸುರಕ್ಷಿತವಾಗಿ ಲ್ಯಾಂಡ್ ಮಾಡಿದ್ರೂ ಇದು ಮತ್ತೆ ಹಾರುವ ಸಾಮರ್ಥ್ಯ ಕಳ್ಕೊಂಡಿತ್ತು. ಕಾರಣ ಎಗೈನ್ ನಿಗೂಢ. ಇದರ ಹೈಡ್ರಾಲಿಕ್ ವ್ಯವಸ್ಥೆಯಲ್ಲಿ ಗಂಭೀರ ದೋಷ ಅಂತ ಆರಂಭದಲ್ಲಿ ಹೇಳಲಾಗಿತ್ತು. ಆದರೆ ಆ ನಂತರ ಎಲ್ಲವೂ ಗೌಪ್ಯವಾಗಿಯೇ ಉಳ್ಕೊಂಡಿದೆ. ಹೀಗೆ ಬಂದ ವಿಮಾನ ಕಳೆದ ಇಪ್ಪತ್ತು ದಿನಗಳಿಂದ ಇಲ್ಲೇ ಬಾಕಿಯಾಗಿದೆ. ಸರಿ, ಸಿಕ್ಕಿದ್ದೇ ಚಾನ್ಸ್ ಅಂತ ಇದನ್ನ ಕ್ರಿಯೇಟಿವ್ ಆಗಿ ಬಳಸಿಕೊಂಡಿದೆ ಕೇರಳ ಪ್ರವಾಸೋದ್ಯಮ ಇಲಾಖೆ. ಇದನ್ನೇ ನೋಡಿ ಜಾಣ್ಮೆಯ ಆಟ ಅನ್ನೋದು. ಇದೇ ಯುದ್ಧ ವಿಮಾನದ ಫೋಟೋ ಬಳಸಿ ಕೇರಳ ಎಷ್ಟು ಸುಂದರವಾಗಿದೆ ಅಂದ್ರೆ ಈ ಫೈಟರ್ ಜೆಟ್ಗೂ ಇಲ್ಲಿಂದ ಹೋಗಲು ಮನಸ್ಸಾಗ್ತಿಲ್ಲ ಅಂತ ಟ್ವೀಟ್ ಮಾಡಿದೆ. ಈ ಟ್ವೀಟ್ ಈಗ ಜಗತ್ತಿನ ಗಮನ ಸೆಳೆದಿದೆ. ಇದಕ್ಕೆ ನೆಟ್ಟಿಗರು ತರಹೇವಾರಿ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಕೆಲವರು ಆಯುರ್ವೇದ ಮಸಾಜ್ ಮಾಡಿಸಿ ಮತ್ತೆ ಹಾರಬಹುದು ಅಂತ ಹೇಳಿದ್ರೆ, ಇನ್ನು ಕೆಲವರು ಇದೆಂಥ ಕೀಳುಮಟ್ಟದ ಪ್ರಚಾರ ಅಂತ ಮೂಗು ಮುರಿದಿದ್ದಾರೆ. ತಮಾಷೆ ಏನೇ ಇರಲಿ, ಇದರ ಪರಿಸ್ಥಿತಿ ಮಾತ್ರ ಗಂಭೀರ ಆಗಿದೆ. ಸರಿ, ಹಾರಲ್ಲ ಅಂತ ಬ್ರಿಟನ್ನಿಂದ ಅತ್ಯಾಧುನಿಕ ಉಪಕರಣಗಳೊಂದಿಗೆ ತಜ್ಞರ ತಂಡವೇ ಕೇರಳಕ್ಕೆ ಬಂತು.
ಇವರಿಂದಲೂ ಇದನ್ನ ಅಲ್ಲಾಡಿಸೋಕ್ಕೂ ಸಾಧ್ಯ ಆಗಿಲ್ಲ. ಭಾರತೀಯ ವಾಯುಪಡೆ ಅಧಿಕಾರಿಗಳು, ತಜ್ಞರು, ವಿಮಾನ ನಿಲ್ದಾಣದ ಅಧಿಕಾರಿಗಳು ಎಲ್ಲ ರೀತಿಯ ಸಹಕಾರ ನೀಡಿದ್ರು. ಆದ್ರೆ ಈ ಜೆಟ್ ಮಾತ್ರ ಜಪ್ಪಯ್ಯ ಅಂದ್ರೂ ಮಿಸುಕಾಡ್ತಿಲ್ಲ. ಸರಿ, ಮುಂದೇನ್ ಮಾಡೋದು? ಸಾವಿರಾರು ಕೋಟಿ ರೂಪಾಯಿಯ ವಿಮಾನವನ್ನ ಇಲ್ಲೇ ಬಿಟ್ಟು ಹೋಗೋಕೆ ಆಗತ್ತಾ? ಇಲ್ಲ. ಇದಕ್ಕಾಗಿ ಬ್ರಿಟನ್ ಒಂದು ಅಸಾಮಾನ್ಯ ಮತ್ತು ಅತ್ಯಂತ ಅಪರೂಪದ ಚಿಂತನೆ ನಡೆಸ್ತಾ ಇದೆ. ಇದೇ ಬಹುತೇಕ ಫೈನಲ್ ಆಗಿದೆ ಅಂತನೂ ಹೇಳಲಾಗ್ತಿದೆ. ಅದೇನು ಅಂದ್ರೆ, ಈ ಐವತ್ತು ಅಡಿ ಉದ್ದದ ಹದಿನೈದು ಟನ್ ತೂಕದ F thirty five B fighter jet ಅನ್ನ ಮತ್ತೊಂದು ದೈತ್ಯ ವಿಮಾನದ ಹೊಟ್ಟೆಯೊಳಗೆ ತುಂಬಿಸಿ ಹೊತ್ಕೊಂಡು ಹೋಗೋದು. ಆದ್ರೆ ಎಷ್ಟು ದೈತ್ಯ ವಿಮಾನ ಆದ್ರೂ ಅದರೊಳಗೆ ತುಂಬಬೇಕಲ್ಲ. ಅದಕ್ಕಾಗಿ ಇದರ ರೆಕ್ಕೆಗಳನ್ನ ಬಿಚ್ಚಿ ಅದನ್ನ ಅಮೆರಿಕ ನಿರ್ಮಿತ C seventeen Globemaster ಸಾರಿಗೆ ವಿಮಾನಕ್ಕೆ ತುಂಬೋದು ಅಂತ ತೀರ್ಮಾನಕ್ಕೆ ಬಂದಿದೆ. ಹೀಗೆ ಈ ಅತ್ಯಾಧುನಿಕ ಸ್ಟೆಲ್ತ್ ಫೈಟರ್ ಜೆಟ್ ಅನ್ನ Airlift ಮಾಡಲು ಬ್ರಿಟನ್ ಸಿದ್ಧತೆ ನಡೆಸಿದೆ. ಒಂದು ಫೈಟರ್ ಜೆಟ್ ಅನ್ನ ಈ ರೀತಿ ಭಾಗಶಃ ಬಿಚ್ಚಿ ಮತ್ತೊಂದು ವಿಮಾನದಲ್ಲಿ ಸಾಗಿಸೋದು ಅತ್ಯಂತ ಸವಾಲಿನ ಮತ್ತು ಅಪರೂಪದ ಕಾರ್ಯಾಚರಣೆ. ಇದು ಒಂದು ರೀತಿ ಆನೆಗೆ ಆಂಬ್ಯುಲೆನ್ಸ್ ತರಿಸಿದ ಹಾಗೆ. ನಿಮ್ಗೆ ಗೊತ್ತಿರ್ಲಿ, ಈ ಎಫ್ ತರ್ಟಿ ಫೈವ್ ವಿಮಾನ ತಯಾರಿ ಕಾರ್ಯಕ್ರಮ ಮಿಲಿಟರಿ ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಯುದ್ಧ ವಿಮಾನ ಅಭಿವೃದ್ಧಿ ಯೋಜನೆ ಆಗಿತ್ತು. ಜಾಗತಿಕವಾಗಿ ಈ ವಿಮಾನಗಳು ಎಂಟು ಲಕ್ಷ ಗಂಟೆಗಳಿಗೂ ಹೆಚ್ಚು ಕಾಲ ಹಾರಾಟ ನಡೆಸಿದೆ. ಇಸ್ರೇಲ್, ಅಮೆರಿಕ ಇದನ್ನೇ ಹೆಚ್ಚಾಗಿ ಬಳಸ್ತಿವೆ. ಅಷ್ಟರ ಮಟ್ಟಿಗೆ ಇವು ಯಶಸ್ವಿ ವಿಮಾನಗಳು. ಆದ್ರೆ ಅದೇನು ಜ್ವರ ಬಂತೋ ಏನೋ, ಕೇರಳದ ನೆಲದಿಂದ ಮಾತ್ರ ಇದು ಕದಲ್ತಾ ಇಲ್ಲ. ಹಾಗಾಗಿ ಇದರ ರೆಕ್ಕೆಗಳಿಗೆ ತಾತ್ಕಾಲಿಕ ವಿಶ್ರಾಂತಿ ಸಿಕ್ಕಿದೆ. ಮುಂದೆ ಆ ರೆಕ್ಕೆಗಳನ್ನ ಬಿಚ್ಚಿ ಇದನ್ನ ಸಾಗಿಸಲು ನಿರ್ಧರಿಸಲಾಗಿದೆ. ಹಾಗಾದ್ರೆ C seventeen Globemaster ತಿರುವನಂತಪುರಂಗೆ ಯಾವಾಗ ಬರಲಿದೆ? ಈ ಐತಿಹಾಸಿಕ Airlift ಕಾರ್ಯಾಚರಣೆ ಹೇಗೆ ನಡೆಯಲಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸದ್ಯದಲ್ಲೇ ಸಿಗಲಿದೆ. ಆದ್ರೆ ಸದ್ಯಕ್ಕಂತೂ ಕರೆಯದೇ ಬಂದ ಅತಿಥಿಯಿಂದಾಗಿ ಕೇರಳದ ವಿಮಾನ ನಿಲ್ದಾಣವು ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಸಜ್ಜಾಗಿದೆ. ದೇವರ ಸ್ವಂತ ನಾಡಿಗೆ ಅನಿರೀಕ್ಷಿತ ಅತಿಥಿಯಾಗಿ ಬಂದ ಈ ಯುದ್ಧ ವಿಮಾನ ಈಗ ತನ್ನ ದೈತ್ಯ ವಾಹಕದ ನಿರೀಕ್ಷೆಯಲ್ಲಿ ಜಡಿ ಮಳೆಯಲ್ಲಿ ಕಾಯುತ್ತಾ ನಿಂತಿದೆ. ಕೆಲವೇ ದಿನಗಳಲ್ಲಿ ಈ ವಿಮಾನಕ್ಕೆ ಕೇರಳ ಭಾರದ ಮನಸ್ಸಿನ ವಿದಾಯ ಹೇಳಲಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಸಿಗ್ತೀವಿ. ನಮಸ್ಕಾರ.